ಪ್ರಿಯ ವೀಕ್ಷಕರೇ, Times of public ಗೆ ಸ್ವಾಗತ. ನಾನು ನಿಮ್ಮ ಧರ್ಮಿದಿಟ್ಗಿ. ಇವತ್ತು ನಮ್ಮ ಜೊತೆ ಭರತ್ ಅವರಿದ್ದಾರೆ. ಭರತ್ ತಾಳಿಕೋಟೆ, ಕಲಿಯುಗದ ಕುಡುಕದ ಖ್ಯಾತಿಯ ರಾಜು ತಾಳಿಕೋಟೆಯವರ ಸುಪುತ್ರ ಭರತ್ ತಾಳಿಕೋಟೆಯವರು ನಮ್ಮ ಜೊತೆ ಇದ್ದಾರೆ. ಅವರ ವೃತ್ತಿ ರಂಗಭೂಮಿಯ ಕುರಿತು ಹಾಗೆ ಅವರ ಸಿನಿಮಾ ಜರ್ನಿಯ ಕುರಿತು ಕೆಲವಷ್ಟು ಮಾತಾಡೋಣ, ಅವ್ರ ಬಗ್ಗೆ ಕೇಳೋಣ. ಸರ್ ನಮಸ್ತೆ.
ಸರ್ ನಮಸ್ಕಾರ ಸರ್.
ಸರ್, ತಮ್ಮ ವೃತ್ತಿ ರಂಗಭೂಮಿ ಹಾಗೆ ಸಿನಿಮಾ ಜರ್ನಿ ಇದರ ಕುರಿತು ನಮ್ಮ ವೀಕ್ಷಕರಿಗೆ ಒಂದೆರಡು ಮಾತನ್ನು ಹೇಳಿ ಸರ್.
ಹ್ಞೂ ಸರ್, ಖಂಡಿತ. ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ವೃತ್ತಿರಂಗಭೂಮಿ ಕಲಾವಿದ ಡಾಕ್ಟರ್ ರಾಜು ತಾಳಿಕೋಟೆ ಅವ್ರ ಮಗ ಭರತ್ ತಾಳಿಕೋಟೆ ಅಂತ. ಸುಮಾರು ಹದಿನೈದು ವರ್ಷದಿಂದ ನಾನು ಈ ರಂಗ ವೃತ್ತಿರಂಗಭೂಮಿಯಲ್ಲಿ ಕಲಾವಿದನಾಗಿ ಕೆಲಸ ಮಾಡ್ತಾ ಇದ್ದೆ. ನನ್ನ ಕಲೆಯನ್ನು ಮೆಚ್ಚಿಕೊಂಡು ಕೆಲವೊಂದಿಷ್ಟು ಡೈರೆಕ್ಟರ್ಸ್ಗಳು ನನಗೆ ಸಣ್ಣ ಪುಟ್ಟ ಪಾತ್ರಗಳು ಕೊಟ್ಟಿದ್ರು. ಆದರೆ ಫಾರ್ the first time ನಾನು ಇವಾಗ ವಿಕ್ಕಿ ಅನ್ನೋ ಸಿನಿಮಾ ಮುಖಾಂತರ ಹೀರೋ ಆಗಿ ಕರ್ನಾಟಕಕ್ಕೆ ಪರಿಚಯ ಆಗ್ತಾ ಇದ್ದೀನಿ.
ಹ್ಞೂ ಆ ಸಣ್ಣ ಪುಟ್ಟ ಪಾತ್ರಗಳು ಯಾವಾಗ ಮಾಡಿದ್ರು ನಮ್ಮ ವೀಕ್ಷಕರು?
ಜಿಂದಾ ಅಂತೇಳಿ ಅದರಲ್ಲಿ ದೇವರಾಜ್ ಅವರು ಹೀರೋ ಮಾಡಿದ್ರು, ನಾವು ವಿಲನ್ ಮಾಡಿದ್ದೆ.
ಹ್ಞೂ
ಇನ್ನು ಎರಡನೇದು ಜೈ ಕೇಸರಿ ನಂದನ, ಅದರಲ್ಲಿ ಒಂದು ಸೆಕೆಂಡ್ ಹೀರೋ ಮಾಡಿದ್ದೆ.
ಹ್ಞೂ ಹ್ಞೂ
ಮೂರನೇದು ಶರಣ್ ಸರ್ ಅಭಿನಯದ ಗುರು ಶಿಷ್ಯರು, ಅದರಲ್ಲೂ ಶರಣ್ ಸರ್ ಅವ್ರ ಗೆಳೆಯನ್ ಪಾರ್ಟ್ ಮಾಡಿದ್ದೆ.
ಗುರು ಶಿಷ್ಯರು.
ಇನ್ನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಚಂದನ್ ಶೆಟ್ಟಿ ಹೀರೋ ಪಾತ್ರ ಮಾಡಿದ್ರು, ಅದರಲ್ಲೊಂದು ಪ್ರಮುಖವಾದಂಥ ಪಾತ್ರ ಮಾಡಿದ್ದೆ.
ಹ್ಞೂ ಹ್ಞೂ
ಇವಾಗ ಇದು ಐದನೇ ಸಿನಿಮಾ ವಿಕ್ಕಿ, ಇದರಲ್ಲಿ ಪೂರ್ಣ ಪ್ರಮಾಣದ ನಾಯಕನಾಗಿ ನಾನು ಕೆಲಸ ಮಾಡಿದ್ದೀನಿ.
ಇದಕ್ಕೆ ಡೈರೆಕ್ಟರ್ ಯಾರು?
ಇದು ಡೈರೆಕ್ಟರ್ ದೀಪಕ್ ಎಸ್ ಅವಂದ್ಕರ್ ಅಂತ ಬೆಳಗಾಂದವರು, ನಮ್ಮ ಉತ್ತರ ಕರ್ನಾಟಕದವರು.
ಹ್ಞೂ
ಪ್ರೊಡ್ಯೂಸರು ಬೆಂಗಳೂರವರು ನವನೀತ್ ಲಕ್ಷ್ಮಿ ಅಂತ.
ಹಾಂ ಸರ್.
ಸೊ ರಾಜು ತಾಳಿಕೋಟೆ ಅವರು ಅಲ್ಲಿ ಅದರಲ್ಲಿ ಮಾಡಿದ್ದಾರೆ.
ಹಾಂ
ಫಾರ್ the first time ನಾವು ಅವರು ಸ್ಕ್ರೀನ್ ಶೇರ್ ಜಾಸ್ತಿ ಸ್ಕ್ರೀನ್ ಶೇರ್ ಹಂಚ್ಕೊಂಡಿದ್ದಂದ್ರೆ ಈ ಮೂವಿಯಲ್ಲಿ.
ಹಾಂ ಹಾಂ
ಒಳ್ಳೆ ತಂದೆ ಮಗನಿಗೆ ಕಾಂಬಿನೇಷನ್. ಅವರೊಂಥರ ನನ್ನನ್ನು ಕಾಡಿಸೋ ಕ್ಯಾರೆಕ್ಟ್ರು, ನಾನು ಅವ್ರ ಜೊತೆಗೆ ಹೀರೋ ಕ್ಯಾರೆಕ್ಟರ್ ಮಾಡಿದ್ದೀನಿ.
ಹ್ಞೂ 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 ಹ್ಞೂ
ತುಂಬ ಒಳ್ಳೆ ಮೂವಿ. ಇನ್ನೇನು ಫೆಬ್ರವರಿ ಎಂಡಲ್ಲಿ ಅಥವಾ ಮಾರ್ಚಲ್ಲಿ ರಿಲೀಸ್ ಆಗ್ತಾ ಇದೆ.
ಹ್ಞೂ
ಸೊ ದಯವಿಟ್ಟು ನಿಮ್ಮ ಹತ್ತಿರದ ಚಿತ್ರಮಂದಿರಗಳಿಗೆ ಬಂದಾಗ ವಿಕ್ಕಿ ಸಿನಿಮಾ ನೋಡಿ, ಉತ್ತರ ಕರ್ನಾಟಕದ ಪ್ರತಿಭೆ ಅಂತ ಯುವಕರನ್ನ ಬೆಳೆಸಿ ಅಂತ ಈ ಮುಖಾಂತರ ಕೇಳ್ಕೊತೀನಿ.
ಪ್ರತಿಭೆ. ಹಾಂ ಸರ್, ಈಗ ನೀವು ವೃತ್ತಿ ರಂಗಭೂಮಿಯಲ್ಲಿ ಇವತ್ತು ಬದಾಮಿಯಲ್ಲಿ ನಿಮ್ಮ ನಾಟಕ ಓಡ್ತಾ ಇದೆ.
ಇನ್ನು ಹೌದು ಸರ್, ಓಕೆ, ಖಂಡಿತ ಸರ್, ಅವಶ್ಯವಾಗಿ ಅವಶ್ಯ.
ಆ ನಾಟಕದ ಹೆಸರು, ಅದರಲ್ಲಿ ಪಾತ್ರ ಏನು, ಅದರ ಸ್ವಲ್ಪ ಕಥೆಯನ್ನು.
ಸರ್, ಅದು ಜೇವರ್ಗಿ ರಾಜಣ್ಣ ಅವರು ವಿರಚಿತ ಚೈನಿ ಮಾಡಕ್ಕ ರೊಕ್ಕ ಬೇಕು, ಪ್ರೀತಿ ಮಾಡಕ್ಕ ದಿಲ್ ಬೇಕು.
ಹ್ಞೂ
ನಮ್ಮ ತಂದೆಯವರಾದಂಥ ಡಾಕ್ಟರ್ ರಾಜು ತಾಳಿಕೋಟೆ ಅವರು ಅದನ್ನು ನಿರ್ದೇಶನ ಮಾಡಿದ್ದಾರೆ.
ಹ್ಞೂ
ಸುಮಾರು ಇಪ್ಪತ್ತು ದಿವಸದಿಂದ ಹೌಸ್ಫುಲ್ ನಡೀತಾ ಇದೆ, ಚೆನ್ನಾಗಿ ಓಡ್ತಾ ಇದೆ, ಒಳ್ಳೆಯ ರೆಸ್ಪಾನ್ಸ್ ಇದೆ.
ಹ್ಞೂ ಹ್ಞೂ
ಓವರ್ ಆಲ್ ಕತೆ ಹೇಳ್ಬೇಕಂದ್ರೆ ಚೈನಿ ಮಾಡಕ್ಕೆ ರೊಕ್ಕ ಬೇಕು, ಅದು ಚೆ ಗೊತ್ತಿರೋ ವಿಚಾರ.
ಹ್ಞೂ
ಇನ್ನು ಪ್ರೀತಿ ಮಾಡಕ್ಕೆ ದಿಲ್ ಬೇಕು. ಬರೀ ದಿಲ್ ಅಂದ್ರೆ ಪ್ರೀತಿ ಬರೀ ಹುಡುಗಿಯರನ್ನ ಲವ್ ಮಾಡೋದಲ್ಲ.
ಹ್ಞೂ
ಈ ಕೆಲವೊಬ್ರು ಲವ್ ವರ್ಸ್ಗಳು ತಂದೆ ತಾಯಿಗಳು ಒಪ್ಪಲಿಲ್ಲ ಅಂತ ಆತ್ಮಹತ್ಯೆ ಮಾಡ್ಕೋತಾರೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ಕೆಲವಷ್ಟು ಲವರ್ಸ್ಗಳನ್ನ ತಂದೆ ತಾಯಿಗಳು ಒಪ್ಕೊಂಡು ಪ್ರೀತಿ ಮಾಡಿಸಿ ಮದುವೆ ಮಾಡಿಸಿದ್ರು, ಅದೇ ಲವರ್ಸ್ಗಳು ಮದುವೆ ಆದ್ಮೇಲೆ ತಂದೆ ತಾಯಿನ ಹೊರಗೆ ಹಾಕ್ತಾರೆ.
ಹ್ಞೂ ಹ್ಞೂ
ಸೊ ಒಂದು ಸಣ್ಣ ಮೆಸೇಜ್ ಕೊಡೋದ್ರ ಮುಖಾಂತರ ಬರೀ ಪ್ರೀತಿ ಮಾಡಕ್ಕೆ ಹುಡುಗಿಯರನ್ನೇ ಮಾಡೋಕ್ಕಲ್ಲ, ಅಣ್ಣನ ಮಾಡೋಕ್ಕೂ ಲವ್ ಮಾಡೋಕ್ಕೂ ದಿಲ್ ಬೇಕು.
ಹಾಂ ಹ್ಞೂ ಹ್ಞೂ
ಸೊ ಮನೆ ಕುಟುಂಬದವ್ರನ್ನ ಪ್ರೀತಿ ಮಾಡ್ಬೇಕಾದ್ರೆ ದಿಲ್ ಬೇಕು, ಆ ದಿಲ್ ಇಟ್ಕೊಳ್ಳಿ. ಬರೀ ಹೆಣ್ಮಕ್ಳನ್ನ ಪ್ರೀತಿ ಮಾಡಕ್ಕೆ ದಿಲ್ ಯೂಸ್ ಮಾಡುವುದಂತ ಸಣ್ಣದೊಂದು ಮೆಸೇಜ್ ಜೊತೆಗೆ ಸಂದೇಶ ನೀಡೋದ್ರ ಜೊತೆಗೆ ಒಂದು ಸಣ್ಣ ಹಾಸ್ಯ ಮುಖಾಂತರ ಆ ದಾವಲ್ ತಾಳಿಕೋಟೆ ಹಾಸ್ಯ ಪಾತ್ರ ಮಾಡ್ತಾ ಇದ್ದಾರೆ.
ಅಂತ ಅಲ್ಲ, ಸಾಮಾಜಿಕ ಒಂದು ಸಂದೇಶ. ಹ್ಞೂ ಹಾಂ
ಆಮೇಲೆ ನಮ್ಮ ಉತ್ತರ ಕರ್ನಾಟಕದ ಯುವ ಖಳನಾಯಕ ಕಾಂತು ಕಾಕಂಡ್ಕನ್ನವರು ವಿಲನ್ ಮಾಡ್ತಾ ಇದ್ದಾರೆ. ಇನ್ನು ನಾನು ಹೀರೋ ಆಗಿ ಮಾಡ್ತಾ ಇದ್ದೀನಿ.
ಹ್ಞೂ
ಇನ್ನು ಹಳ್ಳಿಗಳ ನಾಟಕದ ಖ್ಯಾತಿಯ ಭಾಗ್ಯ ಹಂಸನವರು ಮತ್ತು ರಚ್ಚ ಹಂಸ್ ರಚ್ಚು ಹಂಸನೂರವರು ವಿಶೇಷವಾದ ಪಾತ್ರದಲ್ಲಿ ಕಾಣಿಸ್ಕೊತಾ ಇದ್ದಾರೆ.
ಹ್ಞೂ
ಇನ್ನು ಚಿಕ್ಕದಾಗಿ ನನ್ನ ಪಾತ್ರದ ಬಗ್ಗೆ ಹೇಳ್ಬೇಕಂದ್ರೆ, ಕಥಾನಾಯಕ, ವಿಡಂಬನಾತ್ಮಕವಾಗಿ ಕಥೆಯನ್ನು ನಾನೇ ಹೇಳ್ಕೊಂಡು ಹೋಗ್ತೀನಿ.
ಹ್ಞೂ ಹ್ಞೂ
ಸೊ ನಾನು ಅದೇ ಹೇಳಿದ್ನಲ್ಲ, ಪ್ರೀತಿ ಮಾಡಕ್ಕೆ ದಿಲ್ ಬೇಕು, ಚೈನಿ ಮಾಡಕ್ಕೆ ರೊಕ್ಕ ಬೇಕು. ನಾನು ಒಬ್ಬಳನ್ನ ಪ್ರೀತಿ ಮಾಡಿರ್ತೀನಿ.
ಹ್ಞೂ ಹ್ಞೂ
ಸೊ ಲವ್ ಫೇಲರ್ ಆಗಿರೋದ್ರಿಂದ ನಾನು ಅದನ್ನು ಬೆಳೆಸ್ಕೊಂತ ಬೆಳೆಸ್ಕೊಂತ ಕಾಮಿಡಿಯಾಗಿ ಅದರಲ್ಲೇ ಒಂದು ತಿರುವನ್ನು ಕೊಡ್ತಾ ಜನರಿಗೆ ಒಂದು ರಂಜನೆ ನೀಡ್ತಾ ಹೋಗುವಂಥ ನಾಟಕ ಚೈನಿ ಮಾಡಕ್ಕೆ ರೊಕ್ಕ ಬೇಕು, ಪ್ರೀತಿ ಮಾಡಕ್ಕೆ ದಿಲ್ ಬೇಕು.
ಹ್ಞೂ ಹ್ಞೂ ಓಕೆ, ಕೇಳಿದ್ರಲ್ಲ ವೀಕ್ಷಕರೇ, ಇವತ್ತು ರಾಜು ತಾಳಿಕೋಟೆ ಅವರ ಸುಪುತ್ರ ಭರತ್ ತಾಳಿಕೋಟೆ ಅವರು ನಮ್ಮವರ ಗೆಳೆತನ ಸುಮಾರು ವರ್ಷದಿಂದ ಚಿರಪರಿಚಿತರು. ಹಾಗೆ ಅವ್ರನ್ನ ನಿಮಗೋಸ್ಕರ ಪರಿಚಯ ಮಾಡಬೇಕು, ಅವ್ರನ್ನ ಒಂದು ಸಂದರ್ಶನ ಮಾಡಬೇಕು ಅನ್ನೋ ಒಂದು ಭಾಳ ದಿವಸದಿಂದ ಆಸೆ ಇತ್ತು. ಇವತ್ತು ಅವ್ರು ನಮ್ಮ ಕೈಗೆ ಸಿಕ್ಕರು. ಅದಕ್ಕೋಸ್ಕರ ಅವ್ರನ್ನ ನೇರವಾಗಿ ಅವರು ಬಂದು ನಿಮ್ಮ ಎಲ್ಲರ ವೀಕ್ಷಕರ ಅಭಿಲಾಷೆಯ ಮೇರೆಗೆ ನಾವು ಅವ್ರನ್ನ ಸಂದರ್ಶನ ಮಾಡಿ ಅವರ ಒಂದು ಏನು ವೃತ್ತಿ ರಂಗಭೂಮಿ ಹಾಗೆ ಚಿತ್ರರಂಗಭೂಮಿ ಏನೇನು ಅವರು ಏಳು ಬೀಳುಗಳು ಅವರು ಹೆಂಗೆ ಅನ್ನೋದನ್ನು ಕೇಳಿದ್ರಿ. ಅವರು ಇನ್ನೂ ಈ ಚಲನಚಿತ್ರದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಪಾತ್ರಗಳು ಸಿಗಲಿ, ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆ ಎತ್ತರಕ್ಕೆ ಬೆಳೀಲಿ ಅನ್ನೋ ಒಂದು ಆಶೆಯೊಂದಿಗೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.